ವಿರುದ್ಧ ಆಹಾರಗಳಿಂದ ಭಯಾನಕ ರೋಗಗಳು ಬರ್ತವೆ. ಚಳಿಗಾಲದಲ್ಲಿ ತಂಪು ಪದಾರ್ಥವನ್ನು ತಿನ್ನೋದು, ಇದು ಕಾಲ ವಿರುದ್ಧವಾಗಿರ್ತಕ್ಕಂಥ, ಋತುವಿಗೆ ವಿರುದ್ಧವಾಗಿರ್ತಕ್ಕಂಥ ಆಹಾರಚರ್ಯೆ. ಈ ಹಣ್ಣು ಮತ್ತೆ ಹಾಲು ವಿರುದ್ಧವಾಗಿ, ದೇಹದ ವಿರುದ್ಧವಾಗಿ ವಾತ ವಿಕಾರಗಳನ್ನು ಹೆಚ್ಚು ಸೃಷ್ಟಿ ಮಾಡ್ತವೆ. ಜೇನುತುಪ್ಪ ಮತ್ತೆ ಹಸುವಿನ ತುಪ್ಪ ಇವೆರಡನ್ನು ಸಮ ಪ್ರಮಾಣದಲ್ಲಿ ಸೇವನೆ ಮಾಡೋದು ಅತ್ಯಂತ ವಿರುದ್ಧ. ಈ ಬಿಸಿ ನೀರಿಗೆ ಜೇನುತುಪ್ಪ ಹಾಕಿ ಸೇವನೆ ಮಾಡ್ತಾರೆ, ಅದರಷ್ಟು ಕಾರ್ಪೋಟಕ ವಿಷಯ ಯಾವುದೂ ಇಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವಿರುದ್ಧ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ವಿರುದ್ಧ ಆಹಾರಗಳಿಂದ ಭಯಾನಕ ರೋಗಗಳು ಬರ್ತವೆ, ಮಾರಣಾಂತಿಕ ರೋಗಗಳು ಬರ್ತವೆ. ಆಹಾರದ ವಿರುದ್ಧ ಆ ಒಂದು ವಿಚಾರಗಳನ್ನ ನಾವು ಸರಿಯಾಗಿ ತಿಳ್ಕೊಳ್ಳದೆ ಕೆಲವೊಂದಿಷ್ಟು ಮಾರಣಾಂತಿಕ ಸಮಸ್ಯೆಗಳಿಗೆ ತುತ್ತಾಗ್ತಾ ಇರ್ತಕ್ಕಂಥದ್ದು. ವಿರುದ್ಧ ಆಹಾರಗಳಂದ್ರೆ ಏನು? ಕೆಲವು ಆಹಾರಗಳನ್ನ ಕೆಲವು ಆಹಾರದಲ್ಲಿ ಬೆರೆಸಿದಾಗ ಅದರ ಗುಣ ಸ್ವಭಾವಗಳ ಆ ಒಂದು ವೈಪರೀತ್ಯದಿಂದ ಆ ಆಹಾರ ವಿಷವಾಗಿ ಪರಿವರ್ತನೆ ಆಗ್ತದೆ. ಅದನ್ನು ವಿರುದ್ಧ ಆಹಾರ ಅಂತ ಹೇಳ್ತಾರೆ. ಒಳ್ಳೆಯ ಅದರಲ್ಲಿ ಅಂಶಗಳಿದ್ರೂ ಕೂಡ ಅದು ಒಂದಕ್ಕೊಂದು ವಿರುದ್ಧ ಸ್ವಭಾವದಲ್ಲಿದ್ದ ಆಹಾರವನ್ನು ಸೇರಿಸಿ ತಿಂದಾಗ ಅದು ಭಯಾನಕ ವಿಷ ಆಗುತ್ತೆ. ಹಾಗೇನೆ ಪ್ರಕೃತಿಗೆ ವಿರುದ್ಧವಾಗಿ ಸೇವನೆ ಮಾಡೋದು. ನಮ್ಮ ಪ್ರಕೃತಿ ವಾತ, ಪಿತ್ತ, ಕಫ ಇದರ ವಿರುದ್ಧ ಆಹಾರಗಳನ್ನು, ವಾತ ಹೆಚ್ಚಿಗೆ ಇರೋರು ವಾತ ಹೆಚ್ಚಿಗೆ ಮಾಡುವ ಆಹಾರ ತಿನ್ನೋದು, ಪಿತ್ತ ಹೆಚ್ಚಿಗೆ ಇರೋರು ಪಿತ್ತ ಹೆಚ್ಚಿಗೆ ಮಾಡುವ ಆಹಾರ ತಿನ್ನೋದು, ಕಫ ಹೆಚ್ಚಿಗೆ ಇರೋರು ಕಫ ಹೆಚ್ಚಿಗೆ ಮಾಡುವ ಆಹಾರವನ್ನು ತಿನ್ನೋದು ಪ್ರಕೃತಿ ವಿರುದ್ಧ. ಹಾಗೂ ಬೆಳಗಿನ ಸಮಯದಲ್ಲಿ ಯಾವ ಆಹಾರ ತಿನ್ನಬೇಕು ಅದರ ವಿರುದ್ಧವಾಗಿ ಆಹಾರ ಸೇವನೆ ಮಾಡೋದು, ಮಧ್ಯಾಹ್ನದ ಸಮಯದಲ್ಲಿ ಯಾವ ಆಹಾರ ತಿನ್ನಬೇಕು ಅದರ ವಿರುದ್ಧವಾಗಿ ಆಹಾರ ಸೇವನೆ ಮಾಡೋದು, ಬೆಳಗ್ಗೆ ವಾತ ಹೆಚ್ಚಿಸುವ ಆಹಾರ ತಿನ್ನೋದು, ಮಧ್ಯಾಹ್ನ ಪಿತ್ತ ಹೆಚ್ಚಿಸುವ ಆಹಾರ ತಿನ್ನೋದು, ರಾತ್ರಿ ಕಫ ಹೆಚ್ಚಿಸುವ ಆಹಾರ ತಿನ್ನೋದು, ಅದು ಆ ಕಾಲ ವಿರುದ್ಧವಾಗಿರ್ತಕ್ಕಂಥ ಆಹಾರ. ಚಳಿಗಾಲದಲ್ಲಿ ತಂಪು ಪದಾರ್ಥವನ್ನು ತಿನ್ನೋದು, ಮಳೆಗಾಲದಲ್ಲಿ ತಂಪು ಪದಾರ್ಥವನ್ನು ತಿನ್ನೋದು, ಬೇಸಿಗೆ ಕಾಲದಲ್ಲಿ ಆ ಒಂದು ಉಷ್ಣ ಪದಾರ್ಥವನ್ನು ತಿನ್ನೋದು, ಇದು ಕಾಲ ವಿರುದ್ಧವಾಗಿರ್ತಕ್ಕಂಥ, ಋತುವಿಗೆ ವಿರುದ್ಧವಾಗಿರ್ತಕ್ಕಂಥ ಆಹಾರಚರ್ಯ. ಇದನ್ನೇ ವಿರುದ್ಧ ಆಹಾರ ಅಂತ ಕರೀತಾರೆ. ಇನ್ನು ದೇಶ ವಿರುದ್ಧ ಅಂತ ಹೇಳಿ, ದೇಶ ವಿರುದ್ಧ ಅಂತ ಹೇಳಿದ್ರೆ ನಾವು ಕರ್ನಾಟಕದವರು. ಕರ್ನಾಟಕದಲ್ಲಿ ದಕ್ಷಿಣ ಕರ್ನಾಟಕದ ಆಹಾರ ಪದ್ಧತಿ ಬೇರೆ, ಉತ್ತರ ಕರ್ನಾಟಕದ ಆಹಾರ ಪದ್ಧತಿ ಬೇರೆ. ಆ ಉತ್ತರ ಕರ್ನಾಟಕದವರು ದಕ್ಷಿಣ ಕರ್ನಾಟಕದ ಆಹಾರ ಪದ್ಧತಿಯನ್ನ ಅಳವಡಿಸ್ಕೊಳ್ಳೋದ್ರಿಂದ ಅದು ಉಪಯೋಗ ಇಲ್ಲ. ದಕ್ಷಿಣ ಕರ್ನಾಟಕದವರು ಉತ್ತರ ಕರ್ನಾಟಕದ ಅವರ ಆ ಒಂದು ಆಹಾರ ಪದ್ಧತಿಯನ್ನು ರೂಢಿಸ್ಕೊಳ್ಳೋದು ಅಷ್ಟು ಉಪಯೋಗಕಾರಿ ಆಗೋದಿಲ್ಲ. ನಾವೆಲ್ಲೋ ಬೆಳೆದಿರ್ತಕ್ಕಂಥ, ಬೇರೆ ದೇಶದಲ್ಲಿ ಬೆಳೆದಿರ್ತಕ್ಕಂಥ ಹಣ್ಣು ತರಕಾರಿಗಳನ್ನ ಇಲ್ಲಿ ಸೇವನೆ ಮಾಡ್ತೀವಿ ಅಂದ್ರೆ ಅದು ಪ್ರದೇಶ ವಿರುದ್ಧವಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಅಂದ್ರೆ ನಾವು ಆಯಾ ಪ್ರದೇಶದಲ್ಲಿ ವಾಸ ಮಾಡೋದ್ರಿಂದ ಆಯಾ ಪ್ರದೇಶದ ಹಣ್ಣು ತರಕಾರಿ ಸೊಪ್ಪುಗಳನ್ನ ಸೇವನೆ ಮಾಡೋದು ಅದು ಸಾಮ್ಯ ಶಕ್ತಿಯನ್ನ ಶರೀರದಲ್ಲಿ ಸೃಷ್ಟಿ ಮಾಡ್ತದೆ. ಬೇರೆ ಎಲ್ಲೋ ಬೆಳೆದಿರ್ತಕ್ಕಂಥ ನಾವಿಲ್ಲಿ ತಿಂತಾ ಇದೀವಿ ಅಂದ್ರೆ, ಇಂಪೋರ್ಟೆಡ್ ತಿಂತಾ ಇದೀವಿ ಅಂದ್ರೆ ಅದು ದೇಶ ವಿರುದ್ಧ ಆಹಾರ ಅಂತ ಹೇಳ್ತಾರೆ. ಅದರಿಂದನೂ ಕೂಡ ನಮ್ಮ ಪ್ರಕೃತಿಯಲ್ಲಿ ವಾತ ಪಿತ್ತ ಕಫ ವೈಪರೀತ್ಯಗಳು ಹೆಚ್ಚಾಗ್ತವೆ. ಹಾಗಿದ್ರೆ ಇವೆಲ್ಲವನ್ನು ನೋಡಿದ್ವಲ್ಲ, ಕೆಲವೊಂದಿಷ್ಟು ಆಹಾರಗಳನ್ನ ಒಂದಕ್ಕೊಂದು ಸೇರಿಸಿ ತಿಂದಾಗ ಯಾವೆಲ್ಲ ಆರೋಗ್ಯದ ಸಮಸ್ಯೆಗಳು ಉಂಟಾಗ್ತವೆ ಅಂತಕ್ಕಂಥದ್ದನ್ನು ಕೂಡ ಈಗ ನೋಡೋಣ. ಈ ಹಣ್ಣು ಮತ್ತೆ ಹಾಲು, ಹಣ್ಣಿನಲ್ಲೂ ಕೂಡ ಅದ್ಭುತ ಪೋಷಕ ಸತ್ವಗಳಿದಾವೆ, ಹಾಲಿನಲ್ಲೂ ಕೂಡ ಅದ್ಭುತ ಪೋಷಕ ಸತ್ವಗಳಿದಾವೆ. ಆದರೆ ಇವೆರಡೂ ಬೆರೆತಾಗ ಅದು ಕಫ ವಿಕಾರಗಳನ್ನು ಸೃಷ್ಟಿ ಮಾಡುತ್ತೆ. ವಿರುದ್ಧವಾಗಿ, ದೇಹದ ವಿರುದ್ಧವಾಗಿ ವಾತ ವಿಕಾರಗಳನ್ನು ಇದು ಸೃಷ್ಟಿ ಮಾಡ್ತದೆ. ಹಣ್ಣು ಮತ್ತು ಹಾಲು ಒಟ್ಟಿಗೆ ಸೇವನೆ ಮಾಡೋದು, ಕೆಲವು ಜನ ಮಿಲ್ಕ್ ಶೇಕ್ ಜ್ಯೂಸನ್ನು ಕುಡಿತಾರೆ, ಅದು ವಾತ ಮತ್ತು ಕಫ ವಿಕಾರಗಳನ್ನು ಸೃಷ್ಟಿ ಮಾಡಿ ಸುಮಾರು ನೂರು ರೋಗ ಇದರಿಂದ ಬರ್ತವೆ. ವಾತ ಮತ್ತು ಕಫ ವಿಕಾರದಿಂದ ನೂರು ರೋಗ ಬರ್ತವೆ. ಹಾಗಾಗಿ ಮಿಲ್ಕ್ ಶೇಕ್, ಹಾಲು ಮತ್ತು ಹಣ್ಣು ಒಟ್ಟಿಗೆ ಸೇವನೆ ಮಾಡೋದು ವಿರುದ್ಧ ಆಹಾರ. ಇನ್ನು ಎರಡನೇದು ಜೇನುತುಪ್ಪ ಮತ್ತೆ ಹಸುವಿನ ತುಪ್ಪ, ಇವೆರಡನ್ನು ಸಮ ಪ್ರಮಾಣದಲ್ಲಿ ಸೇವನೆ ಮಾಡೋದು ಅತ್ಯಂತ ವಿರುದ್ಧ. ಇದು ವಾತ ಪಿತ್ತ ಕಫ ಮೂರು ದೋಷಗಳನ್ನು ಅಸಮತೋಲನಗೊಳಿಸುತ್ತೆ, ವಿಷವಾಗಿ ಇದು ಕೆಲಸ ಮಾಡುತ್ತೆ. ಜೇನು ಮತ್ತೆ ತುಪ್ಪ ಎರಡನ್ನು ಸಮ ಪ್ರಮಾಣದಲ್ಲಿ ಸೇವನೆ ಮಾಡೋಂಗಿಲ್ಲ. ಅದನ್ನ ಒಂದ್ ಚಮಚ ತಗೊಂಡ್ರೆ ಮತ್ತೊಂದನ್ನ ಎರಡು ಚಮಚ ತಗೊಳ್ಳೋದು, ಜೇನನ್ನ ಒಂದ್ ಚಮಚ ತಗೊಂಡ್ರೆ ತುಪ್ಪವನ್ನು ಎರಡು ಚಮಚ ತಗೊಳ್ಳೋದು, ಅಥವಾ ತುಪ್ಪವನ್ನು ಒಂದ್ ಚಮಚ ತೆಗೆದುಕೊಂಡ್ರೆ ಜೇನನ್ನು ಎರಡು ಚಮಚ ತೆಗೆದುಕೊಳ್ಳೋದು. ಹೀಗೆ ವಿಷಮ ಪ್ರಮಾಣದಲ್ಲಿ ಇದನ್ನ ಸೇವನೆ ಮಾಡಬೇಕು. ಇದನ್ನ ಪ್ರಮಾಣ ವಿರುದ್ಧ ಅಂತ ಕರೀತಾರೆ. ಹಾಗೆ ಆಹಾರದಲ್ಲಿ ಈ ಎರಡೂ ಆಹಾರಗಳನ್ನ ಸಮ ಮಾತ್ರೆಯಲ್ಲಿ ತೆಗೆದುಕೊಳ್ಳುವುದು ವಿರುದ್ಧ. ಇನ್ನು ಕೆಲವು ಜನ ಈ ಬಿಸಿ ನೀರಿಗೆ ಜೇನುತುಪ್ಪ ಹಾಕಿ ಸೇವನೆ ಮಾಡ್ತಾರೆ. ಅದರಷ್ಟು ಕಾರ್ಪೋಟಕ ವಿಷಯ ಯಾವುದೂ ಇಲ್ಲ. ಬಿಸಿ ನೀರಿಗೆ ಜೇನುತುಪ್ಪ ಹಾಕಿ ಸೇವನೆ ಮಾಡೋದು ವಿರುದ್ಧ. ಅದರಿಂದ ಕ್ಯಾನ್ಸರ್ ಬರ್ಬೋದು, ಭಯಾನಕವಾಗಿರ್ತಕ್ಕಂಥ ರೋಗಗಳು ಹೆಚ್ಚಾಗ್ಬೋದು. ಜೇನುತುಪ್ಪ ಬಿಸಿ ನೀರಿಗೆ ಹಾಕಿದ್ರೆ ವಿಷ ಆಗುತ್ತೆ, ಪಾಯ್ಸನಸ್ ಆಗುತ್ತೆ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಸ್ಪಷ್ಟ ಉಲ್ಲೇಖವನ್ನ ನಾವು ಕಾಣಬಹುದು. ಶಾಸ್ತ್ರವನ್ನ ನಾವು ನೋಡೋದೇ ಇಲ್ಲ. ಯಾರೋ ಹೇಳಿದ್ದನ್ನ ಏನೋ ಹೇಳಿದ್ದನ್ನ ಬಹಳ ಜನ ಏನ್ ಮಾಡ್ತಾರೆ ಅಂದ್ರೆ ಬಿಸಿನೀರಿನ ನಿಂಬೆ ಹಣ್ಣು ಜೇನುತುಪ್ಪ ಹಾಕೊಂಡು ಕುಡಿದ್ಬಿಡ್ತಾರೆ. ಅದೆಷ್ಟು ಅಪಾಯಕಾರಿ ಅಂತ ಯಾರಿಗೂ ತಿಳಿತಾರೆ. ಏಕಮುಖವಾಗಿರ್ತಕ್ಕಂಥ ಆಲೋಚನೆಗಳನ್ನ ನಾವು ಮಾಡ್ತೇವೆ. ನಾವೆಲ್ಲ ರೀತಿಯಿಂದ ತ್ರೀ ಸಿಕ್ಸ್ಟಿ ಡಿಗ್ರಿ ಆಲೋಚನೆಯನ್ನು ಮಾಡಬೇಕು.
ಎಲ್ಲ ಸರೌಂಡಿಂಗ್ ಅದರ ವಿಚಾರಗಳನ್ನು, ಆಲೋಚನೆಗಳನ್ನು ನಾವು ಸರಿಯಾಗಿ ತಿಳ್ಕೊಳ್ಳದೆ ಅದನ್ನು ಪ್ರಯೋಗ ಮಾಡೋದ್ರಿಂದ ಹಲವಾರು ಮಾರಣಾಂತಿಕ ರೋಗಗಳು, ಕ್ಯಾನ್ಸರ್ ಅಂದರೆ ಸಾಮಾನ್ಯ ರೋಗನ, ಬಿಸಿನೀರಿಗೆ ಜೇನುತುಪ್ಪ ಹಾಕೋದ್ರಿಂದ ಕ್ಯಾನ್ಸರ್ ಮಾರಣಾಂತಿಕ ಕಾಯಿಲೆ ಬರ್ತದೆ ಅಂತಂದರೆ ಎಷ್ಟು ಭಯಾನಕವಾಗಿರ್ತಕ್ಕಂಥ ಸಮಸ್ಯೆ ನೋಡಿ. ಅದಕ್ಕೆ ಜೇನನ್ನ ಬಿಸಿ ಮಾಡಬಾರ್ದು ಅಂಥೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಹಲವಾರು ಗ್ರಂಥಗಳಲ್ಲಿ ಉಲ್ಲೇಖಗಳನ್ನು ನಾವು ಕಾಣ್ಬೋದು. ಇನ್ನು ಇದಾದ್ಮೇಲೆ ಮೊಸರು ಮತ್ತೆ ಉದ್ದು ಇವೆರಡು ಬಹಳ ವಿರುದ್ಧ ಅಂತ ಹೇಳ್ತಾರೆ. ಇದರಿಂದ ಶರೀರದಲ್ಲಿ ಉಷ್ಣತೆ ವಿಕಾರಗಳಲ್ಲಿ ಹೆಚ್ಚಾಗಿ ಮತ್ತು ಪಿತ್ತ ವಿಕಾರ ಹೆಚ್ಚಾಗಿ ಶರೀರದ ರಕ್ತದ ಒತ್ತಡ ತುಂಬಾ ಜಾಸ್ತಿ ಆಗುತ್ತೆ. ಅದಕ್ಕೆ ದಹಿ ವಡೆ ವಿರುದ್ಧ ಆಹಾರ ಅಂತ ಹೇಳ್ಬೋದು. ಅದು ಉದ್ದಿನ ಬೇಳೆಯಿಂದ ಮಾಡ್ತಾರೆ, ಅದನ್ನು ಮೊಸರಲ್ಲಿ ಹಾಕೊಂಡು ತಿನ್ನೋದು ತುಂಬಾ ವಿರುದ್ಧ. ಅದನ್ನ ತಾವು ಉದ್ದಿನ ವಡೆ ತಿಂದ ಮೇಲೆ ಒಂದ್ಸರಿ ಬಿ ಪಿ ಚೆಕ್ ಮಾಡ್ಕೊಳ್ಳಿ, ತುಂಬಾ ಜಾಸ್ತಿ ಆಗಿರುತ್ತೆ. ಅದಕ್ಕೆ ಬ್ಲಡ್ ಪ್ರೆಷರ್ ಹೆಚ್ಚಾಗ್ಲಿಕ್ಕೆ, ಶರೀರದಲ್ಲಿ ಒತ್ತಡ ಹೆಚ್ಚಾಗಿ ಆ ಒಂದು ವೈಟಲ್ ಆರ್ಗನ್ಸ್ಗಳಿಗೆ ತೊಂದರೆ ಉಂಟಾಗೋ ಆಗುವ ಸಮಸ್ಯೆಗಳಿಗೆ ಉದ್ದಿನ ವಡೆ ಮೂಲ ಕಾರಣ. ಒತ್ತಡ ಹೆಚ್ಚಿಗೆ ಆಯ್ತಂದ್ರೆ ಹೃದಯ, ಕಿಡ್ನಿ, ಮೆದುಳು ಇವೆಲ್ಲ ತೊಂದರೆ ಆಗ್ತದೆ. ಅದಕ್ಕೆ ಉದ್ದು ಮತ್ತೆ ಮೊಸರು ಬಹಳ ವಿರುದ್ಧವಾಗಿರ್ತಕ್ಕಂಥ ಆಹಾರ ಆಗಿರೋದ್ರಿಂದ ದಹಿ ವಡೆ ತಿನ್ನೋದನ್ನ ಹಿಂದೆ ನಿಲ್ಲಿಸಬೇಕು. ಹಾಗೇನೆ ಈ ಒಂದು ಆ ಆಹಾರದಲ್ಲಿ ವಿರುದ್ಧ ಆಹಾರಗಳನ್ನ ಮತ್ತೊಂದಿಷ್ಟು ನಾವು ನೋಡೋದಾದ್ರೆ, ಈ ಹುಳಿ ಮತ್ತು ಸಿಹಿ ಹಣ್ಣುಗಳನ್ನು ಒಟ್ಟಿಗೆ ತಿನ್ನಬಾರ್ದು. ಹುಳಿ ಹಣ್ಣು ಮತ್ತು ಸಿಹಿ ಹಣ್ಣು ಒಟ್ಟಿಗೆ ತಿನ್ನೋದು ಕೂಡ ಅದು ವಿರುದ್ಧವಾಗಿರ್ತಕ್ಕಂಥ ಆಹಾರವಾಗಿ ಕೆಲಸ ಮಾಡುತ್ತೆ. ಹುಳಿ ಹಣ್ಣಿನ ಗುಣಧರ್ಮ ಬೇರೆ, ಸಿಹಿ ಹಣ್ಣಿನ ಗುಣಧರ್ಮ ಬೇರೆ. ಅದಕ್ಕಾಗಿ ಅವೆರಡೂ ರಸಗಳನ್ನು ಒಟ್ಟಿಗೆ ಸೇವನೆ ಮಾಡಿದಾಗ ಮುಖ್ಯವಾಗಿ ಹಣ್ಣಿನಲ್ಲಿ ಅದು ವಿರುದ್ಧವಾಗಿ ಕೆಲಸ ಮಾಡ್ತದೆ. ಹುಳಿ ಹಣ್ಣನ್ನು ಸಪ್ರೇಟ್ ತಿನ್ನಬೇಕು, ಸಿಹಿ ಹಣ್ಣನ್ನು ಸಪ್ರೇಟ್ ತಿನ್ಬೇಕು. ಬೆಳಗ್ಗೆ ಹುಳಿ ತಿಂದರೆ ಮಧ್ಯಾಹ್ನ ಸಿಹಿ ಹಣ್ಣು ತಿನ್ನಬಹುದು. ಅದನ್ನೆರಡೂ ಏಕಕಾಲದಲ್ಲಿ ತಿನ್ನುವ ಹಾಗಿಲ್ಲ. ಹಾಗೆ ಮಾಂಸಾಹಾರದಲ್ಲಿ ಮುಖ್ಯವಾಗಿ ಮೀನಿನಲ್ಲಿ ಮೀನು ಸೇವನೆ ಮಾಡಿದಾಗ, ಹಾಲು ಸೇವನೆ ಮಾಡಿದ್ರೆ ಚರ್ಮ ರೋಗಗಳು ಬರ್ತವೆ. ಬಹಳ ಮುಖ್ಯವಾಗಿ ತಿಳ್ಕೋಬೇಕು. ಹಲಸಿನ ಹಣ್ಣು ತಿಂದಾಗ ಹಾಲು ಸೇವನೆ ಮಾಡಿದ್ರೆ ವಿಪರೀತವಾಗಿ ವಾತಪಿತ್ತ ರೋಗಗಳು ಬರ್ತವೆ. ಚರ್ಮ ರೋಗಗಳು ಬರೋದು ಹೆಚ್ಚಾಗಿದ್ರಿಂದನೇ. ಹಾಗೆ ಇವುಗಳು ಬಹಳ ನಮ್ಮ ಪಿತ್ತ ಮತ್ತು ವಾತಜನ್ಯವಾಗಿ ಬರ್ತಕ್ಕಂಥ ಭಯಾನಕ ಚರ್ಮ ರೋಗಗಳಿಗೆ ಕಾರಣವಾಗ್ತವೆ. ಹಾಗೂ ಆ ಇನ್ನೊಂದಿಷ್ಟು ವಿರುದ್ಧ ಆಹಾರಗಳನ್ನ ನಾವು ನೋಡೋದಾದ್ರೆ, ರಾತ್ರಿ ಸಮಯದಲ್ಲಿ ಮೊಸರು ತಿನ್ನೋದು ವಿರುದ್ಧ ಆಹಾರ. ಹಾಗೂ ಆ ರಾತ್ರಿ ತುಂಬ ಅಧಿಕವಾಗಿ ಆಹಾರವನ್ನ, ಗುರು ಆಹಾರಗಳನ್ನ ಸೇವನೆ ಮಾಡೋದು ಕೂಡ ಪ್ರಕೃತಿಗೆ ವಿರುದ್ಧವಾಗಿರ್ತಕ್ಕಂಥ ಆಹಾರ. ಇವಿಷ್ಟೆಲ್ಲ ವಿರುದ್ಧ ಆಹಾರಗಳ ಪಟ್ಟಿಯನ್ನ ನೀವು ಸರಿಯಾಗಿ ತಿಳ್ಕೊಂಡು ಈ ವಿರುದ್ಧ ಆಹಾರಗಳನ್ನ ನಿಮ್ಮ ಜೀವನದಿಂದ ನೀವು ಯಾವತ್ತೂ ಆ ಇದನ್ನ ಸೇವನೆ ಮಾಡದೆ ನೀವು ಇದರಿಂದ ಬಚಾವಾದರೆ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳಿಂದ ರಕ್ಷಣೆಯನ್ನು ಪಡ್ಕೋಬೋದು. ಯಾಕಂದರೆ ವಿರುದ್ಧ ಆಹಾರಗಳು ನಮ್ಗೆ ಗೊತ್ತೇ ಇರೋದಿಲ್ಲ. ಅದನ್ನು ಒಳ್ಳೆಯ ಪೋಷಕ ಸತ್ವಗಳಿದಾವೆ ಅಂತ ನಾವು ತಿಂತೇವೆ. ಆ ಪೋಷಕ ಸತ್ವಗಳನ್ನು ತಿಳ್ಕೊಳ್ಳೋದು ಎಷ್ಟು ಮುಖ್ಯನೋ ಅದರ ಸ್ವಭಾವ, ಗುಣ ಸ್ವಭಾವಗಳನ್ನು ತಿಳ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಚಾರಗಳನ್ನೇ ಕುರಿತಾಗಿ ಆಹಾರ ಮತ್ತು ಆಧ್ಯಾತ್ಮ ಯೋಗ ಶಾಸ್ತ್ರದ ವಿಚಾರಗಳನ್ನು ಕುರಿತಾಗಿ ನಮ್ಮ ಆಶ್ರಮದಲ್ಲಿ ನೂರು ವರ್ಷ ಆರೋಗ್ಯ ಬದುಕು ಆರೋಗ್ಯವಾಗಿ ಬದುಕುವ ಕಲೆಯನ್ನು ತಿಳಿಸುವ ಸಹಜ ಜೀವನ ಯೋಗ ಮಾರ್ಗ ಅಂತೇಳಿ ಐದು ದಿವಸ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ತಾವು ಸೇರ್ಕೊಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.